ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ನೋಡಬಹುದು ನೀವು ಬಿಗ್ ಬಾಸಲ್ಲಿ ಏನೇನಾಗ್ತಾ ಇದೆ ಅಂತ ಹೇಳಿ. ಅಲ್ರಿ, ಇವರು ಏನಂತ ಜಗಾಡ್ತಾ ಇದ್ದಾರೆ? ಬಂದ ತಕ್ಷಣವೇ ಈ ರೀತಿ ಜಗಾಡಿದರೆ ನಿಮಗೂ ನೋಡೋಕರ ಮನಸ್ಸು ಬರುತ್ತಾ? ಈಗ ನೋಡಿ, ಲಾಯರ್ ಜಗದೀಶ್ ಅವ್ರೇನೋ ಇದು ಮಾಡಿದಾರಂತೆ, ಆವಾಜ್ ಹಾಕಿದಾರಂತೆ ಬಿಗ್ ಬಾಸ್ ಅವ್ರಿಗೆ. ಏನಪ್ಪ ಇದು, ಈ ರೀತಿ ಎಲ್ಲ ಮಾಡಿದರೆ ಮತ್ತು ಆಟ ಆಡೋಕ್ಕೆ ಯಾಕಾದರೂ ಬರಬೇಕು? ನೀವೇನಂತೀರಾ ಫ್ರೆಂಡ್ಸ್ ಇದ್ರ ಬಗ್ಗೆ? ಹಾಗೆ ನಿಮಗೆ ಒಂಥರ ಇರಿಟೇಟಿಂಗ್ ಆಗ್ತಾ ಇಲ್ವಾ ಇದನ್ನು ನೋಡಿದರೆ? ನಾನು ಅದೇ ನಿನ್ನೆದು ಹೇಳಿ ಮತ್ತು ಈ ಪ್ರೋಮೋದು ಕೂಡ ಹೇಳ್ತಾ ಇದ್ದೀನಿ. ರಿವ್ಯೂ ಈಗ ಬಿಟ್ಟಿದ್ದಾರಲ್ವಾ ಜಗದೀಶ್ ಅವ್ರದ್ದು, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ಕೂಡ ಒಂಥರ ಅವರೇನು ಎಲ್ಲ 100 ದಿನದ್ದು ಒಟ್ಟಿಗೆ ಹೀಗೆ ಕೊಟ್ಬಿಡಬೇಕು ಕಂಟೆಂಟ್ ಅಂತ ಅಂದ್ಕೊಂಡಿದ್ದಾರೋ ಏನೋ ಗೊತ್ತಾಗ್ತಾ ಇಲ್ಲ ಅದನ್ನು ಕೂಡ. ಅಂದರೆ ಈ ಇಷ್ಟು ಈಗಲೇ ಅವರು ಜಗಳ ಆಡೋದು, ಇದು ಒಂದು 10ನೇ ಸೀಸನ್ ಒಟ್ಟು ಈ ರೀತಿ ಜಗಾಡಿದ್ದು ನೋಡ್ಕೊಂಡ್ಬಿಟ್ಟು ಈಗಲೇ ಮಾಡಿಬಿಟ್ರೆ ಮುಗೀತಾ ಅನ್ನೋ ರೀತಿ ಮಾಡ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ. ನೀವೇನಂತೀರಾ ಅನ್ನೋದು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ನೋಡ್ಬೋದು, ನಿನ್ನೆ ಧನ್ರಾಜ್ ಅವರು ಹತ್ರು ಯದ್ವಾ ತದ್ವಾ ಮಾತಾಡೋದು ಈ ರೀತಿ ನಡೀತಾ ಇದೆ. ಹಾಗೆ ಅಲ್ಲಿ ಟಾಸ್ಕ್ ಮಾಡಬೇಕಾದ್ರೂ ಏನೋ ಒಂದು ಕಿರಿಕ್ ತೆಕ್ಕೊಳೋದು. ಹಾಗೆ ಈಗ ನರಕವಾಸಿಗಳಂದರೆ ಅವ್ರಿಗೇನು ಸೌಲಭ್ಯಗಳು ಇರೋದಿಲ್ಲ ಅಲ್ವಾ? ಈಗ ಅವರಿಗೇನಾದರೂ ನಾವು ಸೌಲಭ್ಯ ಕೊಟ್ವಿ ಅಂದರೆ ಮತ್ತು ನಮಗೂ ಸೌಲಭ್ಯಗಳನ್ನ ಕಿತ್ತಾಕ್ಕೊತಾರೆ. ಅದನ್ನು ಗೊತ್ತಿದ್ದೂ ಅವ್ರು ಮಾಡ್ತಾ ಇದ್ದಾರೆ ಅಂತಂದರೆ ನಿಮಗೆಲ್ಲ ಏನು ಅನಿಸುತ್ತೆ? ಮಾಡಲಿ, ಏನೋ ಒಂದು ಯಾವಾಗೋ ಒಂದು ಮಾಡ್ತಾರೋ ಅದು ಮಾಡಲಿ, ಆದರೆ ಅದನ್ನು ಮಾಡಿದ ಮೇಲೂ ಅದು ಖುಷಿ ಪಡೋದು ಇದೆಲ್ಲ ಏನು ಸರಿಯಪ್ಪ ಅಂತ ಅನ್ನಿಸ್ತಾ ಇದೆ ನನಗಂತೂ ನಿನ್ನೆ ಎಪಿಸೋಡ್ ಬಗ್ಗೆ ಹೇಳೋದಾದರೆ. ಮತ್ತು ಈ ಪ್ರೋಮೋ ಈಗ ನೋಡಿದರೆ ಅವ್ರು ಅಂದರೆ ಈಗ ನನ್ನ ಕಳಿಸ್ಬಿಡಿ, ಇಲ್ಲಾಂದರೆ ಸರಿ ಇರಲ್ಲ ಅಂತ ಬಿಗ್ ಬಾಸ್ಗೆ ಹೇಳ್ತಾ ಇದ್ದಾರೆ. ಸೊ ನಿಮಗೇನು ಅನಿಸ್ತಾ ಇದೆ ಇದ್ರ ಬಗ್ಗೆ ಅನ್ನೋದು ಕೂಡ ಹೇಳ್ಬೋದು. ಹಾಗೆ ಹಾಗೆ ಇದ್ರ ನಡುವೆ ಒಂದು ಲವ್ ಟ್ರಯಾಂಗಲ್ ಕೂಡ ನಡೀತಾ ಇದೆ. ಯಾರ್ದಪ್ಪ ಲವ್ ಟ್ರಯಾಂಗಲ್ ಅಂತ ಅಂದರೆ ಧರ್ಮ ಕೀರ್ತಿರಾಜ್ ಅವರು, ಐಶ್ವರ್ಯ ಅವರು ಮತ್ತು ಇನ್ನೊಬ್ರು ಇದ್ದಾರಲ್ವಾ ಅನುಷಾ ಅವ್ರದ್ದು ಲವ್ ಟ್ರಯಾಂಗಲ್ ನಡೀತಾ ಇದೆ. ಚೆನ್ನಾಗಿ ನಡೀತಾ ಇದೆ, ಒಂಥರ ಕ್ಯೂಟ್ ಕ್ಯೂಟಾಗಿ ಅನಿಸುತ್ತೆ. ಸೊ ನಿಮಗೆಲ್ಲ ಹೆಂಗೆ ಅನಿಸುತ್ತೆ? ಮತ್ತೆ ಇದು ಸೀರಿಯಸ್ ಆಗಿ ಏನೋ ಒಂದು ಕಿತ್ತಾಡ್ಕೊಂಡು ಆ ರೀತಿ ಆಗಬಾರ್ದು. ಒಟ್ಟಿನಲ್ಲಿ ಚೆನ್ನಾಗಿ ನಡೀತಾ ಹೋಗಬೇಕು, ನಮಗೂ ಕೂಡ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಇಷ್ಟು ಈ ಒಂದು ಬಿಗ್ ಬಾಸ್ನ ನಿನ್ನೆ ಒಂದಿಷ್ಟು ಮತ್ತು ಇವತ್ತಿನ ಒಂದಿಷ್ಟು ಪ್ರೋಮೋದು ರಿವ್ಯೂ ನಾನು ಕೊಟ್ಟಿದ್ದೇನೆ. ಮತ್ತು ಇನ್ನೊಂದಿಷ್ಟು ಹೀಗೆ ನಿಮಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಹಾಗೆ ನನ್ನ ಅಭಿಪ್ರಾಯಗಳನ್ನು ತಿಳಿಸ್ತೀನಿ. ಹಾಗೆ ಈ ಬಿಗ್ ಬಾಸ್ ಏನು ಅನ್ನಿಸ್ತಾ ಇದೆ, ಈಗಿನ ಬಿಗ್ ಬಾಸ್ ಏನು ನಾಟಕೀಯವಾಗಿ ಅನ್ನಿಸ್ತಾ ಇದೆಯೋ, ಒಂಥರ ಡ್ರಾಮೆಟಿಕ್ ಟೈಪ್ ಅನ್ನಿಸ್ತಾ ಇದೆ, ಎಲ್ಲ ನೋಡ್ಕೊಂಡು ಬಂದು ಮಾಡ್ತಾ ಇದ್ದಾರಪ್ಪ ಅಂತ ಒಂದು ರೆಡಿಮೇಡ್ ಕೊಟ್ಟಂಗೆ ಆ ರೀತಿ ಅನ್ನಿಸ್ತಾ ಇದೆ ನನಗಂತೂ. ಸೊ ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching friends.